ಹಾಯ್ ಹಲೋ ಗೈಸ್, ಹೆಂಗದೀರಿ? I hope so ಎಲ್ಲರೂ ಆರಾಮದೀರಿ ಅಂತ ಅನ್ಕೊಂಡಿನಿ ನೋಡ್ರಿ. ಸೊ ನೆಕ್ಸ್ಟ್ ವ್ಲಾಗ್ ನೋಡ್ರಿ ಗೈಸ್, ಇದು ಮ್ಯಾರೇಜ್ ಸೀರೀಸ್ದು. ಸೊ ಏನಪ್ಪ ಅಂತಂದರೆ ಇವತ್ತು ನೋಡ್ರಿ ಒಳಕಲ್ ಪೂಜಾ ಐತಿ. ಒಳಕಲ್ ಪೂಜಾ ಅಂದ್ರೆ ಆಲ್ಮೋಸ್ಟ್ ಎಲ್ಲ ನಮ್ಮ ಉತ್ತರ ಕರ್ನಾಟಕ ಸೈಡ್ದವ್ರಿಗೆ ಗೊತ್ತಾಗಿರ್ತದೆ. ಒಳಕಲ್ ಪೂಜಾ ಅಂದ್ರೆ ಬಳಿ ಹಾಕೊಳ್ಳೋದು ಮತ್ತು ಹಂದರ್ಗಂಬ ಅದು ಹಾಕೋದಿರ್ತದೆ ನೋಡ್ರಿ. ಇವತ್ತು ನೋಡ್ರಿ ಈಗ ನಾವೆಲ್ಲರೂ ರೆಡಿ ಆಗಿ ಸೊ ಈಗ ಎಲ್ಲಿ ಗುಡಿಗೆ ಹೋಗಾತಿದ್ದೀವಿ. ಗುಡಿಗೆ ಹೋಗಿದ್ದ ಗೈಸ್ ಕ್ಲಿಪ್ಸ್ ಎಲ್ಲ ಸ್ಟೋರೇಜ್ ಫುಲ್ ಆಗಿ ಅವೆಲ್ಲ ಕ್ಲಿಪ್ಸ್ ಮಿಸ್ ಆಗಿಬಿಟ್ಟಾವ್ರಿ ಗೈಸ್, ಎಲ್ಲ ಡಿಲೀಟ್ ಆಗಿಬಿಟ್ಟಾವ. ಸೊ ಅವು ಇಷ್ಟು ಗುಡಿಗೆ ಹೋಗಿದ್ದ ವೀಡಿಯೋಸ್ ಎಲ್ಲ ಹೆಂಗೆಲ್ಲ ಪ್ರಿಪ್ರೇಷನ್ ಮಾಡಿದ್ರು, ಏನೇನು ಮಾಡಿದ್ರು ಎಲ್ಲ ವೀಡಿಯೋಸ್ ತೊಗೊಂಡಿದ್ದೆ ಗೈಸ್. ಅದು ಎಲ್ಲ ಮಿಸ್ ಆಗೈತಲ್ಲ, ಭಾಳ ಅಂದ್ರೆ ಭಾಳ ಕೆಟ್ಟ ಹಾಳಾಗೈತೆ ನನಗರೆ. ಸೊ ಅವೆಲ್ಲ ವೀಡಿಯೋಸ್ ಡಿಲೀಟ್ ಆಗ್ಯಾವಲ್ಲ, ಅವು ಬಿಟ್ಟು ಬೇರೆದು ಉಳ್ಕಿದ್ದು ಯಾವ ವೀಡಿಯೋಸ್ ಅದಾವಲ್ಲ ನನ್ನ ಕಡೆ ಅವರೇ ಅಪ್ಲೋಡ್ ಮಾಡುಮ್ ಅಂತ ಹೇಳಿ ತೊಗೊಂಬಂದೇನು ನೋಡ್ರಿ. ಸೊ ನೋಡ್ರಿ ಎಷ್ಟೆಲ್ಲ ಫ್ಲವರ್ಸ್ ಅದು ತೊಗೊಂಡು ಡೆಕೋರೇಷನ್ ಮಾಡಿದ್ದೀವಿ ಎಲ್ಲ ನೋಡ್ರಿ. ಅವು ಮರಗಳದು ಇಟ್ಟಿದ್ದೀವಿ, ಎಲ್ಲ ಮಾಡಿದ್ದು ಪ್ರಿಪ್ರೇಷನ್ ಹಾಕಿದ್ದೆ ಅಲ್ಲ ನಿಮಗೆ. ಈಗ ನೋಡ್ರಿ ಅವಕ್ಕೆ ಇಟ್ಟು ವಿಟೋಬಾಗದು ಇಟ್ಟು ಎಲ್ಲ ಫುಲ್ ಡೆಕೋರೇಷನ್ ಮಾಡೀವಿ. ಎಷ್ಟು ಮಸ್ತ್ ಕಾಣತಿತ್ತಂದ್ರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಕಾಣತಿತ್ತು. ಸೊ ನೋಡ್ರಿ ಒನ್ ಬೈ ಒನ್ ಎಲ್ಲ ತೋರ್ಸಾಕತ್ತೀನಿ ಎಷ್ಟಾಗ್ತದ ಅಷ್ಟು. ಸೊ ಅವೆಲ್ಲ ವೀಡಿಯೋಸ್ ಭಾಳ ಅಂದ್ರೆ ಭಾಳ ಚಂದ ಇದ್ದು ರೀ ಗೈಸ್. ಎಲ್ಲರೂ ಕುಟ್ಟುದು ಅದು ಎಲ್ಲ ಇಟ್ಟು ಡೆಕೋರೇಷನ್ ಮಾಡೀವಿ. ಮತ್ತು ಅವಕ್ಕೆಲ್ಲ ಒಳಕಲ್ ಪೂಜೆಗೆ ಅದು ಬೀಸೋದಕ್ಕೆ ಎಲ್ಲ ಬ್ಲೌಸ್ ಪೀಸ್ ಅದು ಇಟ್ಟು ಡೆಕೋರೇಷನ್ ಮಾಡೀವಿ. ಈಗ ನೋಡ್ರಿ ಮಾಮ ಅದು ಇದು ಕಟ್ತಾರಲ್ರಿ ಗೈಸ್ ಬಾಗಲ್ ತೋರಣ. ಸೊ ಅದು ಎಲ್ಲ ಕಟ್ಟಿದ. ಇದಕ್ಕೆ ನೋಡ್ರಿ ಗುಡಿಲೇ ಇವು ತೊಗೊಂಬಂದಿರ್ತಾರೆ. ಗುಡಿ ಒಳಗಿನ ಕ್ಲಿಪ್ಸ್ ಎಲ್ಲ ಮಿಸ್ ಆಗ್ಯಾವ ಅಂತ ಹೇಳಿಲ್ಲ ನಿಮಗೆ ಆಲ್ರೆಡಿ. ನಮ್ಮ ವೀಣಾ ದೀದಿ ಮತ್ತು ನಮ್ಮ ಮಾಮ ಅವ್ರ ಕಟ್ಟಾತಾರ್ರಿ ಅದು ಬಾಗಲ್ ತೋರಣ. ಸೊ ಇವೆಲ್ಲ ಗುಡಿ ಒಳಗಿಟ್ಟು ತೊಗೊಂಬಂದಿರ್ತಾರೆ ಊದಿಸ್ಕೋತ. ಸೊ ಅಲ್ಲಿಂದ ತೊಗೊಂಬಂದಾದ್ಮ್ಯಾಗ ಈಗ ಅದು ಹಂದರ್ಗಂಬ ಅಂತಂದೆಲ್ಲ ಅಲ್ಲೇ ಕಟ್ಟೋದಿರ್ತದೆ ನೋಡ್ರಿ ಇದಕ್ಕೆ. ಸೊ ಈಗ ಅದು ಎಲ್ಲ ಕಟ್ಟಾತಾರ ನೋಡ್ರಿ. ನಮ್ದು ಇವತ್ತು ಆಲ್ಮೋಸ್ಟ್ ಎಲ್ಲರೂ ಸೇಮ್ ಒಂದೇ ಡ್ರೆಸ್ಸಿಂಗ್ ಮಾಡ್ಕೊಂಡಿದ್ದೀವಿ. ನಮ್ದು ಡ್ರೆಸ್ಸಿಂಗ್ ಕೋಡ್ ಇವತ್ತು ಏನಿತ್ತಪ್ಪ ಅಂತಂದರೆ ಪೈಠಣಿ ಸ್ಯಾರಿ ಇತ್ತು, ಎಲ್ಲರೂ ಅದೇ ಹಾಕೊಂಡಿದ್ದೀವಿ ನೋಡ್ರಿ. ಎಷ್ಟು ಚಂದಾಗೈತೆ ಎಲ್ಲರೂ. ಈಗ ನೋಡ್ರಿ ಇದು ಅಲ್ಲಿಂದ ಗುಡಿಲೇ ದೇವ್ರು ತೊಗೊಂಬರೋದಿರ್ತದ, ಅಲ್ಲಿಂದ ಗುಡಿಲೇ ದೇವ್ರು ತೊಗೊಂಬಂದಾರ. ಈಗೆಲ್ಲ ನೋಡ್ರಿ ಮಾಮ ಅದು ಏನೋ ಅದು ಎಲ್ಲ ಇರ್ತಾವಲ್ಲ ಪದ್ಧತಿಗಳು ಅವೆಲ್ಲ ಮಾಡಾತನ. ನಮಗೇನು ಗೊತ್ತಿಲ್ಲ ಅಷ್ಟು, ಎಷ್ಟು ಗೊತ್ತದಲ್ಲ ಅಷ್ಟೆಲ್ಲ ಹೇಳ್ತೀನಿ. ಈಗ ಹಂದರ್ಗಂಬ ಪೂಜೆ ಮಾಡತ್ತಾರ, ಆರತಿ ಅದು ಮಾಡತ್ತಾರ ನೋಡ್ರಿ. ಸೊ ಈಗ ದಾದಾ ಅದು ಏನು ದೇವ್ರು ತೊಗೊಂಬಂದಿರ್ತಾನಲ್ಲ, ಅವ ಒಳಗೆ ಬರೋದಿರ್ತದೆ. ಈಗ ನೋಡ್ರಿ, ಇವ್ರಿಗೆ ಏನು ತೊಗೊಂಬಂದಿರ್ತಾರಲ್ಲ, ಅದು ತೋರಣ ಅವ್ರಿಗೆ ಆಯರಿ ಮಾಡೋದಿರ್ತದೆ. ಈಗ ಸೋನು ದೀದಿ ಜೀಜು ಎಲ್ಲರೂ ಆಯರಿನೂ ಮಾಡತ್ತಾರ ನೋಡ್ರಿ. ಆಯರಿ ಮಾಡಿದ ಆದ್ಮ್ಯಾಗ ಈಗ ಅದು ದೇವ್ರು ತೊಗೊಂಬಂದಿರ್ತೀವಲ್ಲ ಗೈಸ್, ಅದು ಈ ಗಣಪತಿ ದೇವ್ರ ಒಳಗೆ ತೊಗೊಂಬರೋದು ಮನೆ ಒಳಗೆ. ಮನೆ ಒಳಗೆ ತೊಗೊಂಬಂದಿದ್ದು ಆದ್ಮ್ಯಾಗ ಮುಂದೆ ಏನೇನು ಆಗ್ತದೆ, ಏನೇನಿಲ್ಲ ಅಂಥೇಳಿ ಎಲ್ಲ ಶೇರ್ ಮಾಡ್ತೀನಿ. ಸೊ ಅದಕ್ಕಾಗಿ ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡತ್ತಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿರಿ. ಈಗ ನೋಡ್ರಿ, ಅದು ಏನು ದೇವ್ರು ತೊಗೊಂಬಂದಿರ್ತೀವಲ್ಲ, ಅಲ್ಲಿ ಹನುಮನ್ ದೇವ್ರ ಗುಡಿಗೆ ಹೋಗಿ ಅಲ್ಲಿ, ಸೊ ಅವು ವೀಡಿಯೋಸ್ ಅವೇ ಮಿಸ್ ಆಗ್ಯಾವ್ರಿ ಗೈಸ್. ಬ್ಯಾಂಗಲ್ ಬಲಿ ಹಾಕೊಳ್ಳೋದು ವಿಡಿಯೋಗಳು ಅವೆಲ್ಲ ಮಿಸ್ ಆಗ್ಯಾವ. ನನಗರ ಭಾಳ ಕೆಟ್ಟ ಹಳಾಳ ಆಗೈತೆ ಅದರಲ್ಲಿ. ಬಳಿ ಪೂಜಾ ಮಾಡಿದ ವಿಡಿಯೋಗಳು, ಅದನ್ನು ಗುಡಿಗೆ ಹೋಗಿ ಬಂದಿದ್ದ ವಿಡಿಯೋಸ್, ಮನೆ ಒಳಗೆ ಏನಾಗ್ತದಲ್ಲ ಇದು ಇಷ್ಟೇ ಇಲ್ಲಿ ಇದಾವ. ಉಳ್ಕಿದೆಲ್ಲ ಹೊರಗಿಂದೆಲ್ಲ ವೀಡಿಯೋಸ್ ಡಿಲೀಟ್ ಆಗಿಬಿಟ್ಟಾವ. ಸೊ ಅದು ಅಂದ್ರೆ ಭಾಳ ಅಂದ್ರೆ ಭಾಳ ಮಿಸ್ ಆಗಿ ಭಾಳ ಒಂದು ಟೈಪ್ ಅನ್ಸಾತೈತ್ರಿ ಗೈಸ್. ಅವೆಲ್ಲ ಇದ್ವು ಅಂದ್ರೆ ಭಾಳ ಚಂದ ಆಗ್ತಿತ್ತು ವ್ಲಾಗ್ ಒಳಕಲ್ ಪೂಜೆದು. ಸೊ ಎಷ್ಟು ಏನು ಮಾಡೋಕ್ಕಾಗಂಗಿಲ್ಲ, ಎಷ್ಟು ಅದಾವಲ್ಲ ಅಷ್ಟು ವೀಡಿಯೋಸ್ ತೊಗೊಂಡು ಎಲ್ಲ ನಿಮ್ಗೆ ಶೇರ್ ಮಾಡ್ತೇನೆ. ಸೊ ಇರಲಿ ಗೈಸ್, ಹೋಪ್ ಸೊ ನಿಮಗೂ ಅಂಡರ್ಸ್ಟ್ಯಾಂಡ್ ಆಗ್ತದೆ ಅಂತ ತಿಳ್ಕೊತೀನಿ. ಇವು ನೋಡ್ರಿ, ಎಲ್ಲ ಕುಟ್ಟುದು ಬೀಸುದು ಎಲ್ಲ ಇಟ್ಟಿವಿ. ಇದು ಗಣಪತಿ ಇಟ್ಟಿರ್ತಾರೆ ಗೈಸ್ ನಮ್ಮ ಮನೆ ಒಳಗೆ, ನಮ್ದು ಪದ್ಧತಿ ಒಳಗೆ. ಈಗ ನೋಡ್ರಿ, ಎಲ್ಲ ಮುತ್ತೈತನ ಹಾಕಿರ್ತಾರಲ್ಲ, ಅವರೆಲ್ಲರೂ ಕೂತಾರ ನೋಡ್ರಿ ಈಗ. ಸೊ ಎಲ್ಲ ಆಂಟಿಗಳು, ದೀದಿಗಳು ಎಲ್ಲರೂ ಅದಾರ, ಮಮ್ಮಿನೂ ಅದಾಳ. ಈಗ ಅವ್ರಿಗೆ ಏನೇನು ಮಾಡ್ತಾರಂತ ಹೇಳಿ ನಿಮಗೆ ಶೇರ್ ಮಾಡ್ತೀನಿ. ಸೊ ಒನ್ ಬೈ ಒನ್ ಆದಷ್ಟು ಜಲ್ದಿನೇ ಎಲ್ಲನೂ ಹಾಕ್ತೀನಿ. ಸೊ ಈಗ ನೋಡ್ರಿ, ಎಲ್ಲ ಅವ್ರದ್ದು ಪೂಜಾ, ಕಾಲು ಪೂಜಾ ಅದು ಮಾಡಿ ಎಲ್ಲ ಅವ್ರಿಗೆ ನೀಡೋದು ಅದು ಎಲ್ಲ ಮಾಡತ್ತಾರ. ಒಬ್ರು ಒಬ್ರು ಮಾಡತ್ತಾರ ಈಗ. ಅಲ್ಲಿ ಭಾಳ ಜಾಗನೂ ಸ್ಪೇಸ್ನೂ ಇಲ್ಲ, ಭಾಳ ಎಲ್ಲರೂ ಸೇರಿದ್ವಿ ಅಂದ್ರೆ ಗದ್ದಲ ಗದ್ದಲ ಆಗ್ತದೆ ಅಂತ ಹೇಳಿ. ಸೊ ನಾರೇ ಒಂದು ದಂಡೆಗೆ ನಿಂತು ಬಿಟ್ಟಿದ್ದೆ ಗೈಸ್ ವಿಡಿಯೋ ಸಂಬಂಧ. ಸೊ ಈಗ ನೋಡ್ರಿ, ಎಲ್ಲ ಅದು ಮಾಡಾಕತ್ತಾರ ಪೂಜಾ ಅದು. ಸೊ ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟಿಂಗ್ ಐತ್ರಿ ಗೈಸ್ ಇವತ್ತಿನ ವ್ಲಾಗ್, because ಭಾಳ ಅಂದ್ರೆ ಭಾಳ ಮಸ್ತ್ ರಿಚುವಲ್ಸ್, ಏನೇನು ಪದ್ಧತಿಗಳು ಅದಾವಲ್ಲ ಎಲ್ಲ ಹಾಕತ್ತೀನಿ. ಸೊ ಫಸ್ಟ್ ಅಣ್ಣಗಳ ಮದ್ವೆ ಒಳಗೆ ಇದು ಎಲ್ಲ ಹಿಂಗೆ ಮಾಡ್ತಾರೆ. ಆಲ್ಮೋಸ್ಟ್ ನಮ್ಮ ಸೈಡ್ ಎಲ್ಲ ಹುಡುಗಿರ ಮದ್ವೆ ಒಳಗೂ ಮಾಡ್ತಾರೆ, ಹುಡುಗರ ಮದ್ವೆ ಒಳಗೂ ಹಿಂಗೆ ಮುತ್ತೈದೆಯರದು ಹಾಕಿ ಮಾಡೋದು ಇರ್ತದೆ ಇದು ಒಳಕಲ್ ಪೂಜಾ ಟೈಮ್. ಬ್ಯಾಂಗಲ್ ಹಾಕೋರ್ದು ಮಾರ್ನಿಂಗ್ ಬಂದಿದ್ದು ರೀ ಗೈಸ್, ಅವ್ರು ಜಲ್ದಿ ಜಲ್ದಿ ಹಾಕಿ ಹೋದ್ರು. ಸೊ ಈಗ ಬ್ಯಾಂಗಲ್ಸ್ ಅದು ಎಲ್ಲ ಹಾಕೊಂಡು ಊಟಕ್ಕೆ ಕುಂತಾರ ನೋಡ್ರಿ ಇವ್ರು. ತೋರ್ಸಾಕತ್ತೀನಿ ನಿಮಗೆಲ್ಲರಿಗೂ ಒಬ್ರಿಗೆ ಆದ್ಮ್ಯಾಗ ಒಬ್ರು ಒನ್ ಬೈ ಒನ್. ಜಯಂಟಿನೇ ಎಲ್ಲರಿಗೂ ಎಲ್ಲ ಅದು ಏನೇನು ಇರ್ತದಲ್ಲ ಅದು ಮಾಡಾತ ಪೂಜಾದ ಇದು ಪ್ರಿಪ್ರೇಷನ್. ಸೊ ಎಲ್ಲರೂ ನೋಡ್ರಿ ಗೈಸ್, ಎಷ್ಟು ಕಲರ್ಫುಲ್ ಕಲರ್ಫುಲ್ ಆಗಿ ಸಾರಿ ಹಾಕೊಂಡು ಪೈಠಾನಿ ರೆಡಿ ಆಗ್ಯಾರ. ಭಾಳ ಅಂದ್ರೆ ಭಾಳ ಮಸ್ತ್ ಕಾಣತಿದ್ರು. ಒನ್ ಬೈ ಒನ್ ಕಲರ್ ಎಷ್ಟು ಮಸ್ತ್ ಅನ್ಸತ್ತಾವ. ವಿಡಿಯೋಸ್ನಾಗರ ಎಷ್ಟು ಚಂದ ಕಾಣತ್ತಾರ ನೋಡ್ರಿ ಎಲ್ಲರೂ. ಎಲ್ಲಾರ್ದು ಪರ್ಪಲ್, ಪಿಂಕ್, ಗ್ರೀನ್, ಎಲ್ಲೋ ಎಲ್ಲ ಕಲರ್ದು ಅದಾವ ಒಂದು ಒಂದು. ನನಗರೆ ಭಾಳ ಅಂದ್ರೆ ಭಾಳ ಚಂದ ಅನ್ಸಾತಿತ್ತು ಈ ವಿಡಿಯೋ ಮಾಡೋ ಟೈಮ್ನಾಗರೆ. ಎಷ್ಟು ಮಸ್ತ್ ಅನ್ಸಾಕತ್ತಿತ್ತಂದ್ರೆ. ಇದು ನೋಡ್ರಿ, ಮಳವಟ್ ಅಂತಾರೆ ನಮ್ಮ ಸೈಡ್. ಮಳವಟ್ ಅಂತಂದ್ರೆ ಅದು ಹಚ್ಚೋದಿರ್ತದ. ಸೊ ಇದು ನಮ್ಮ ಆಂಟಿ ಹಚ್ಚಾತಾಳ ಈಗ.
ಈಗ ಅದು ಆದ್ಮ್ಯಾಗ ಏನೈತೆ ಅಂತ ಹೇಳಿ ನೋಡುಮ.
ಫೋಟೋ नहीं, वीडियो.
ಸೊ ನೋಡ್ರಿ ಗೈಸ್, ಈಗ ಎಲ್ಲಾದು ಮುಗೀತ. ಈಗ ನೋಡ್ರಿ, ನಮ್ಮ ನವರ್ದೇವ್ ಬಂದ. ಅಂದ್ರೆ ನಮ್ಮ ದಾದಾ ನೋಡ್ರಿ, ಮ್ಯಾರೇಜ್ ಹುಡುಗ ಯಾರು ಇರ್ತಾರಲ್ಲ ಅವರೆಲ್ಲ ಬಂದು ನಮಸ್ಕಾರ ಅದು ಮಾಡೋದು ಇರ್ತದ. ಸೊ ನೋಡ್ರಿ, ಈಗ ಅವನು ನಮಸ್ಕಾರ ಮಾಡಾತಾನ ಎಲ್ಲಾರ್ಗು. ದೀದಿ ಆಂಟಿಗಳಿಗೆ ಎಲ್ಲಾರ್ದು ಝೂಮ್ ಮಾಡಾತೀನಿ ನೋಡ್ರಿ ಗೈಸ್, ಬರ್ತಾನಿಲ್ಲ ಅಂತ ಹೇಳಿ. ಸೊ ನೋಡ್ರಿ, ಎಲ್ಲಾರ್ಗು ಝೂಮ್ ಮಾಡಿ ಹಾಕೇನಿ. ಎಷ್ಟು ಚಂದ ಅನ್ಸಾತದ, ಭಾಳ ಅಂದ್ರೆ ಭಾಳ ಮಸ್ತ್. ಎಲ್ಲಾರು ಇದ್ರ ಮಸ್ತ್ ಮಜಾ ಬರ್ತದ್ರಿ ಗೈಸ್. ಮದ್ವಿ ಕಳಿ ಅವಾಗ ಬರ್ತದ ಮನಿ ಒಳಗ. ಎಷ್ಟು ಜನ ಇರ್ತೀವಲ್ಲ ಅಷ್ಟು ಚಂದ ಅನಸ್ತದ ನೋಡ್ರಿ. ಇವತ್ತರ ಎಷ್ಟು ಮಸ್ತ್ ಅನ್ಸಾತದಂದ್ರ ಭಾಳ ಅಂದ್ರೆ ಭಾಳ ಮಸ್ತ್. ಎಲ್ಲ ಫಂಕ್ಷನ್ಕಿಂತ ಈ ಫಂಕ್ಷನ್ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ಯದ. ನನಗರೆ ಭಾಳ ಸೇರೈತಿ. Because ಎಲ್ಲ ಮನಿ ತುಂಬಾನ ಮದ್ವಿದ ಕಳಿ ಅಲ್ರಿ ಗೈಸ್. ಇದು ನೋಡ್ರಿ, ಈಗ ಅದು ಗೋಧಿ ಏನು ಹಾಕಿರ್ತಾರಲ್ರಿ ಮುಂದೆ, ಅದು ತೊಗೊಂಡು ಮರದಾಗ ಹಾಕೊಂಡು ಹಿಂಗೆ ಹಿಂಗೇನೋ ಅದು ಒಂದು ಪದ್ಧತಿ ಐತಿ, ಅದನ್ನು ಮಾಡಾತಾರ ನೋಡ್ರಿ ಈಗ.
ಒಂದೊಂದು ಬಾಯಿ ಹಿಂದೆ ಮುಂದೆ ಆಗಿರ್ತಾವ ವೀಡಿಯೋಸ್ನ, ತಪ್ಪು ತಿಳ್ಕೊಬೇಡ್ರಿ ಗೈಸ್. ನನಗೂ ಏನು ಗೊತ್ತಿರಂಗಿಲ್ಲ, ಎಷ್ಟು ಗೊತ್ತಿರ್ತದಲ್ಲ ಅಷ್ಟೆಲ್ಲ ಹಿಂದೆ ಮುಂದೆ ಮಾಡಿ ಹಾಕಿರ್ತೀನಿ ವೀಡಿಯೋಸ್. ಸೊ ಈಗ ನೋಡ್ರಿ, ಒಬ್ರಾದ್ಮ್ಯಾಗ ಒಬ್ರು ಬಂದು ಅದು ಏನು ಗೋಧಿ ಇರ್ತದಲ್ಲ ಅದಕ್ಕೆ ತೊಗೊಂಡು ಇದು ಹಿಂಗೆ ಹಿಂಗೆ ಏನೋ ಮಾಡಾಕ್ತಾರ.
Okay aunty. Bluetooth मध्ये कनेक्ट कर. ಬ್ಲೂಟೂತ್ घेऊन ये दीदी. ಅಲ್ಲಿ ಮ್ಯಾಗ ಸರ್ವಿಸ್ ಅದ ಕೇಳಿ ದೀದಿ.
ಕರ್.
ಪೂರ್ತಿ
हा, सगळं घाल.
तिचा पदर धरा.
ಇಲ್ಲೇ ಬರೀ ವಿಡಿಯೋ ಮಾಡೋರು ಯಾರು?
तिकडे चला, तू तेवढंच बस वीणा.
ಎಲ್ಲಾರು ಬರ್ತಾರೆ.
ए नी इकडे सो राहू दे, तसंच राहू दे ते.
ಸगळ्या
सांगा बघा.
ಹಾ.
ಸೊ ಈಗ ನೋಡ್ರಿ ಬೀಸಾತಾರ. ಇದು ಒಂದು ಪದ್ಧತಿ ಐತ್ಲ. ಒಳಕಲ್ ಪೂಜೆ ಅಂದ್ರೆ ಬಳಿ ಹಾಕೊಳ್ಳೋ ದಿವ್ಸ ಬೀಸೋದು ಕುಟ್ಟೋದೇ ಮೇನ್ ಇರ್ತದಲ್ರಿ ಗೈಸ್. ಈಗ ಬೀಸಾತಾರ ನೋಡ್ರಿ, ಎಷ್ಟು ಚಂದ ಹತ್ಸಾತದ ಅದು ರೀ, ಎಷ್ಟು ಮಸ್ತ್ ಕಾಣತೈತ್ ಲುಕ್ ನೋಡ್ರಿ. ಈಗ ಎಷ್ಟು ಮಸ್ತ್ ಬ್ಯಾಂಗಲ್ಸ್ ಅವ್ರದ್ದು ಎಷ್ಟು ಮಸ್ತ್ ಕಾಣತಾವ. ಕುಟ್ ಬೀಸೋದ್ರಿ ಭಾಳ ಚಂದ ವಿಡಿಯೋ ಬಂದೈತ್ರಿ ಗೈಸ್ ಇದು. ನನಗರೆ ಭಾಳ ಸೇರ್ತ. ಈಗ ನೋಡ್ರಿ, ಇದು ಭಾಳ ಇಂಟ್ರೆಸ್ಟಿಂಗ್ ಐತ್ರಿ ಗೈಸ್, ಮಿಸ್ ಮಾಡಕ್ ಹೋಗ್ಬೇಡ್ರಿ. ಏನೇ ಹೇಳ್ತಾರಂತ ಹೇಳಿ ನೋಡೋ ಮೊಡಪಗಳು.
घ्या.
संध्याकाळच्या वेळी उमलली गुलाबाची कळी, महादेवरावांचं नाव घेते जातीये उकळच्या पूजे.
ए लई भारी सांग.
छत्रपती शिवाजी महाराजांना मुजरा करते वाकून, मल्हारीरावांचं नाव घेते सर्वांचा मान राखून.
ए लई भारी. तू सांग मम्मी.
ಚಿರಾಪುಂಜಿಯಲ್ಲಿ ಆಗುವುದು 5 ಇಂಚಿನ ಬಳೆ. ಹೆಸರು ಹೇಳ್ತೀನಿ, ಹಸಿರು ಐದು ಹಸಿರು ಬಳೆ.
ए सांगा, ಹೇಳ್ರಿ.
ಹೇಳ್ರಿ ಆಂಟಿ, ಹೇಳ್ರಿ. ಹೆಸರು ಹೇಳ್ರಿ ಆಂಟಿ. ಅಯ್ಯ ಆಂಟಿ, ಹಿಂಗ್ಯಾಕ್ರಿ? ಹಾ, ಹೇಳ್ರಿ. ಒಡಪ ಹೇಳ್ರಿ.
ಕೇಳತ್ ನೋಡಿ, ಹೇಳ.
ಎರಡ್ರನಾಗ ಹೇಳ್ರಿ, ಯಾವ್ದು ಹೇಳ್ತೀರಿ? ನನ್ನ ಹೆಸರು ವೀರ. ಆಂಟಿ, ಹೇಳ್ರಿ.
ನಿಂದೆ ಹೇಳ್ತೀನಿ ಬಾ ಈ ಕಡೆ ಒಳಗೆ.
ಹಾ ಆಂಟಿ, ಹೇಳ್ರಿ.
ಮನ್ಮನ್ ಮತ್ತಿ ಕುಂಕುಮ ಲೋಕರಾಕಿ ಹಳ್ಳಿ ಒಲೆತಿ ಸೂನ್ ಕುಣಾಚಿ ಇಂಗುಲೇತಿ ರಾಣಿ ಕುಣಾಚಿ आपण
ಏ ಜೋರ್. तुम्ही पण सांगा एक. हा.
ಕೂತ್ ಹೇಳ್ತೀನಿ, ಚಂದ ಬರಲ್ಲ.
ಪಟ सांग. रील ಅದಾವ ಏನ ಭಾಳ ಪಾಟ್ ಪಾಟ್.
जेजुरीचा खंडोबा, कोल्हापूरची
महालक्ष्मी, महालक्ष्मी.
हा, महालक्ष्मी. अभिषेकरावांचं नाव घेते मी, त्यांची सौभाग्यवती.
ಏ.
लक्ष्मीच्या देवळात हळदी कुंकवाच्या राशी आणि काय हे? हा, अमितरावांचं नाव सांगते जातं उकळ पूजेच्या दिवशी.
ಏ.
ಸೊ ಗೈಸ್, ನೋಡ್ರಿ, ಈಗ ನಮ್ದು ರೀಲ್ಸ್ ಅದಾವ ಅವು. ನೋಡ್ರಿ, ಎಷ್ಟು ರೀಟೇಕ್ಸ್ ತೊಗೊಳತ್ತೀವಿ ಅಂತ ಹೇಳಿ. ಎಲ್ಲರೂ ಒನ್ ಬೈ ಒನ್ ಈಗೆಲ್ಲ ಪ್ರಿಪೇರ್ ಆಗತ್ತೀವಿ ಹೆಂಗೆ ಹೆಂಗೆ ಮಾಡೋದು ಅಂತ ಹೇಳಿ. ರೀಲ್ಸ್ ಭಾಳ ಮಸ್ತ್ ಮಾಡೀವಿ ಗೈಸ್. ರೀಲ್ಸ್ ಆಲ್ರೆಡಿ ನಾ ಶಾರ್ಟ್ಸ್ನಾಗ ಅಪ್ಲೋಡು ಮಾಡೀನಿ, ನೀವು ಹೋಗಿ ಚೆಕ್ ಮಾಡಿ ನೋಡಬಹುದು. ಸೊ ನೋಡ್ರಿ, ಈಗ ಮಾಡ್ತೀವಿ ನಾವು ರೀಲ್ಸ್ ಒನ್ ಬೈ ಒನ್. ಎಷ್ಟು ಸತ ರೀಟೇಕ್ಸ್ ತೊಗೊಂಡಿವಿ, ಎಷ್ಟು ಸತ ಪ್ರಿಪೇರ್ ಆಗಿವಿ ಅಂತ ಹೇಳಿ ತೋರ್ಸಾಕತ್ತೀನಿ.
ಕಾಲುಬಾಯಿ ಸುಪಾರಿ ಪುಟ್ಟಲಿ,
3.
ಮಂಟಪದ ದಾರಿದೆ, ಮಂಟಪಕ್ಕೆ ಹೋಗೋದಕ್ಕೆ ಬಸ್ಸುಗಳು ತುಂಬ ಇದೆ. ಸ್ನೇಹಿತರಿಗೆ ಜಾಗರಣೆ ಜಾಗ, ಬಂಧುಗಳಿಗೆ ಶಾಸ್ತ್ರಗಳ ಯೋಗ. ಕೇಳೋದಕ್ಕೂ ಇದು ಒಳ್ಳೆ ದಿನ, ಕೇಳೋದಕ್ಕೂ ಇದು ಒಳ್ಳೆ ದಿನ. ನಿಮ್ಮ ಸಂಬಂಧ ನೋಡಿಕೊಂಡು, ಸಂಬಂಧ ನೋಡಿಕೊಂಡು, ಬಣ್ಣ ಬಣ್ಣ ಹೋಗ ಬನ್ನಿರಿ.
ಸೊ ಗೈಸ್ ನೋಡ್ರಿ, ಇದು ಒಂದು ಬ್ಯಾಂಗಲ್ಸ್ ರೀಲ್ ಮಾಡೀವಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಗೈತಿ ಇದನ್ನು. ಎಷ್ಟು ಮಸ್ತ್ ಬ್ಯಾಂಗಲ್ ಸೌಂಡ್ ಬರತ್ತಾವ ನೋಡ್ರಿ. ಎಲ್ಲಾರ್ದು ಬ್ಯಾಂಗಲ್ ಎಷ್ಟು ಚಂದ ಹ್ಯಾಂಡ್ಲೆ ಭಾಳ ಚಂದ ಮಾಡ್ಯಾರ ಎಲ್ಲರೂ ಒನ್ ಬೈ ಒನ್. ಸೊ ನಮ್ಮ ಮಾಮ ಎಲ್ಲರದು ರೀಲ್ ಚಂದ ಮಾಡ್ಯಾನ, ನಂದೇ ರೀಲ್ ಚಂದ ಮಾಡಿಲ್ಲ ಗೈಸ್. ಸೊ ಇನ್ನೊಂದ್ಸತ ನಾವೊಂದು ರೀಟೇಕ್ ತೊಗೊಂಡು ಒಂದು ನಾರ್ಮಲ್ ಚಂದ ಮಾಡಿದೆ, ಭಾಳ ಚಂದ ಆಯ್ತಿದ್ದು ರೀ. ಸೊ ಇದು ನೋಡ್ರಿ, ಅಕ್ಷತಾ ಪ್ರಿಪ್ರೇಷನ್ ಮಾಡತ್ತೀವಿ. ಇದು ಫೋಟೋಗ್ರಾಫರ್ ವಿಡಿಯೋ ಮಾಡ್ಯಾರ. ಸೊ ನಮ್ಮ ಕಡೆ ಭಾಳ ಇಲ್ಲ ವಿಡಿಯೋಸ್. ಲಾಸ್ಟ್ ಟೈಮ್ ಲಾಸ್ಟ್ ಮೂಮೆಂಟ್ನಾಗ ಮಾಡಿದೀವಿ ಗೈಸ್, ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಈಗ ನೋಡ್ರಿ, ನಮ್ಮ ಗೋಲಿ ನೋಡ್ರಿ ಎಷ್ಟು ಚಂದ ಇದು ಮಾಡತ್ತಿತ್ತು. ಸ್ನ್ಯಾಪ್ ಹಾಕಿದ್ದೆ, ಅದು ಒಂದು ತೊಗೊಂಡಿನಿ. ಸೊ ನೋಡ್ರಿ ಗೈಸ್, ಇವತ್ತಿನ ಲಾಗ್ ಒಳಕಲ್ ಪೂಜಾ ಲಾಗ್ ಹೆಂಗೆಲ್ಲ ಐತೆ ಅಂತ ಹೇಳಿ ಎಲ್ಲ ಶೇರ್ ಮಾಡೀನಿ. ಹೋಪ್ ಸೊ ನಿಮಗೆ ಲೈಕ್ ಆಗದಂತ ತಿಳ್ಕೊತೀನಿ. ಲೈಕ್ ಆದ್ರೆ ಲೈಕ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿರಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡತ್ತಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಕಂಟಿನ್ಯೂಸ್ ಆಗಿ ವಾಚ್ ಮಾಡಿರಿ. ಸೊ ನಿಮಗೂ ಗೊತ್ತಾಗ್ತದೆ ಏನೇನು ಅದಾವ ನಮ್ಮ ರಿಚುವಲ್ಸ್, ಏನೇನಿಲ್ಲ ಅಂಥೇಳಿ. ಸೊ ಭಾಳ ಅಂದ್ರೆ ಭಾಳ ಮಸ್ತ್ ಅದಾವ ನಮ್ಮ ಎಲ್ಲ ರಿಚುವಲ್ಸ್. ಒನ್ ಬೈ ಒನ್ ಎಲ್ಲ ಹಾಕಿನಿ ಇದ್ರೊಳಗೆ. ಸ್ವಲ್ಪ ವೀಡಿಯೋಸ್ ಮಿಸ್ಸಿಂಗ್ ಅದಾವ, ಇರಲಿ, <clears throat> ಎಷ್ಟು ಇರ್ತಾವಲ್ಲ ಅಷ್ಟು ಹಾಕಕ್ಕೆ ಟ್ರೈ ಮಾಡೇನಿಲ್ಲ. ಸೊ ನಾನು ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೊಂಡಿನಿ ಸ್ವಲ್ಪ ವೀಡಿಯೋಸ್ನ. ಸೊ ಇರಲಿ ಗೈಸ್, ಸ್ಕಿಪ್ ಮಾಡಿ ಇರಲಿ. ಅದು ಒಂದು ವೀಡಿಯೋಸ್ ಇಲ್ಲ ಅಂದರೆ ಏನಾಗಲ್ಲ, ನೆಕ್ಸ್ಟ್ ಬೇರೆ ವೀಡಿಯೋಸರೇ ಹಾಕೋಮಪ್ಪ ಅಂಥೇಳಿ ವೀಡಿಯೋಸ್ ಹಾಕೀನಿ. ಫೋಟೋಸ್ನು ನೋಡ್ರಿ, ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಷ್ಟು ಚಂದ ತೊಗೊಂಡಾರ. ಎಲ್ಲರದು ಫೋಟೋಸ್ ಹಾಕಕತ್ತೀನಿ. ಭಾಳ ಅಂದ್ರೆ ಭಾಳ ಮಸ್ತ್ ತಕ್ಕೊಂಡಾರ ಫೋಟೋಸ್. ಸೊ ನೋಡ್ರಿ, ಒನ್ ಬೈ ಒನ್ ಎಲ್ಲರದು ಫೋಟೋಸ್ ಹಾಕೀನಿ. ಇವ್ರದಿಲ್ಲ ಅವ್ರದಿಲ್ಲ ಅನ್ನಂಗಿಲ್ಲ, ಎಲ್ಲರದು ಫೋಟೋಸ್ನ ಅಪ್ಲೋಡ್ ಮಾಡಾಕತ್ತೀನಿ. ಭಾಳ ಅಂದ್ರೆ ಭಾಳ ಮಸ್ತ್ ಫಂಕ್ಷನ್ ಆಗೈತಿ ಇದು ಒಳಕಲ್ ಪೂಜಾದ. ಸೊ ನೀವು ಎಂಜಾಯ್ ಮಾಡಿರಿ ಅಂತ ತಿಳ್ಕೊತೀನಿ ಇವತ್ತಿನ vlog. So thanks for watching, bye guys. ಸಿಗುಮ್ ಹೊಸ ವಿಡಿಯೋ ಜೊತೆ ಆದಷ್ಟು ಜಲ್ದಿನೇ. ಸೊ ನೋಡಿದ್ರಲ್ಲ ನಮ್ಮ ಉತ್ತರ ಕರ್ನಾಟಕ ಸೈಡ್ ಒಳಕಲ್ ಪೂಜೆ ಹೆಂಗೆಲ್ಲ ಮಾಡ್ತಾರೆ ಅಂತ ಹೇಳಿ. ಸೊ ಇನ್ನೊಂದು ಸ್ವಲ್ಪ ಎರಡು ಮೂರು ವೀಡಿಯೋಸ್ ಇತ್ತು ಅಂದ್ರೆ ಭಾಳ ಮಸ್ತ್ ಜಬರ್ದಸ್ತ್ ವೀಡಿಯೋ ಇರ್ತೈತ್ರಿ ಗೈಸ್ ಒಳಕಲ್ ಪೂಜಾದ. ಸೊ ಇಷ್ಟೇ ವೀಡಿಯೋಸ್ ಇಲ್ಲ, ಇರಲಿ, ಏನು ಸ್ಕಿಪ್ ಮಾಡಬೇಡ್ರಿ. ಇನ್ನು ಭಾಳ ಮದ್ವೆಗಳು ಅದಾವ್ರಿ ಗೈಸ್ ನಮ್ಮ ಮನೆ ಒಳಗೆ. ಅವು ಮದ್ವೆ ಒಳಗರೆ ನಾ ಎಲ್ಲ ತೋರ್ಸಕ್ಕೆ ಟ್ರೈ ಮಾಡ್ತೀನಿ. ಸೊ ಬಾಯ್ ಗೈಸ್, ಸಿಗುಮ್ ಹೊಸ ವಿಡಿಯೋ ಜೊತೆ ಆದಷ್ಟು ಜಲ್ದಿನೇ.